ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್. ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ, ಎಲ್ಲಿಯ ತನಕ ಬೇಕೇ ಬೇಕು, ನಿಗಮ ನಿಗಮ ಮಾಡಲೇಬೇಕು. ಬ್ರಹ್ಮಶ್ರೀ ನಾರಾಯಣ ಗುರು ನಿಗಮ ಮಂಡಳಿಗೆ ಐನೂರು ಕೋಟಿ ಬಿಡುಗಡೆ ಮಾಡಲೇಬೇಕು.
ನಮ್ಮ ಸಮುದಾಯಕ್ಕೆ ಭಾಳಷ್ಟು ಅನ್ಯಾಯ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಗಮನಿಸಬೇಕಾಗದದು. ಈಗ ಯುವ ಮುಖಂಡರಾಗಿ ಮಾಜಿ ಕಾರ್ಪೊರೇಟರ್ ನಮ್ಮ ಧ್ರುವರಾಜ್ ಅವರು ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ಸುಮಾರು ವರ್ಷಗಳ ಕೆಲಸ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಮಾತು ಕೊಟ್ಟಿದ್ದಾರೆ, ಸರ್ಕಾರ ಬಂದ ಮೇಲೆ ನಿಮಗೆ ನಾವೊಂದು ಸ್ಥಾನಮಾನವನ್ನು ಕೊಡ್ತೀವಿ ಅಂತಕ್ಕಂಥದ್ದು ಕೂಡ ಮುಖ್ಯಮಂತ್ರಿಗಳ ವಾಯ್ಸ್ ಸಂದೇಶ ಕೂಡ ಕೇಳಿದ್ವಿ ನಾವು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅವರನ್ನೇ ಕೂಡ ಯಾವುದಾದ್ರೂ ಒಂದು ನಿಗಮಕ್ಕೆ ಅಧ್ಯಕ್ಷರಾಗಿ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಸಮುದಾಯದ ಪರವಾಗಿದೆ. ಮತ್ತು ಈ ಹೋರಾಟ ನಾವು ಹೇಳತಕ್ಕಂಥ ಮುಖ್ಯಮಂತ್ರಿಗಳ ವಿರುದ್ಧ ಅಲ್ಲ, ಸರ್ಕಾರದ ವಿರುದ್ಧ ಅಲ್ಲ, ಯಾವುದೋ ವ್ಯಕ್ತಿಗಳ ವಿರುದ್ಧ ಅಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿಗಳ ತಾಯಿ ಇದ್ದಂಗೆ ನಮ್ಮ ಹಕ್ಕುಗಳನ್ನು ಕೇಳುವುದು ನಮ್ಮ ಧರ್ಮ. ಆ ಧರ್ಮ ಕೇಳುತ್ತೀವಿ, ಹೋರಾಟ ಮಾಡುತ್ತೀವಿ. ಎದುರಿಸಕ್ಕೆ ಬಂದಂದರೆ, ಎದುರಿಸಿದಂದರೆ ಜಗ್ಗುವವರಲ್ಲ ನಾವು, ಬಗ್ಗುವವರಲ್ಲ ನಾವು. ಯಾಕೆಂದರೆ ಸ್ವಾರ್ಥ ನಮ್ಮಲ್ಲಿ ಇಲ್ಲ ಅಂತಕ್ಕಂಥದ್ದು ಕೂಡ ಸ್ಪಷ್ಟವಾಗಿ ನಾವು ಹೇಳುತ್ತಾ ಇದ್ದೀವಿ. ಸಮುದಾಯ ಹಿಂಭಾಗವನ್ನೇ ಮಾಡೋದಕ್ಕೆ ಕಾರಣ ಮಧು ಬಂಗಾರಪ್ಪನವರನ್ನೇ ಜವಾಬ್ದಾರಿಗೆ ವಹಿಸ್ಕೊಂಡಿದ್ದಾರೆ. ಮೊನ್ನೆ ಸೆಪ್ಟೆಂಬರ್ ಒಂಬತ್ತಕ್ಕೆ ಬೆಂಗಳೂರು ಸಮಾವೇಶ ನಾವು ಮಾಡಿದ್ದೀವಿ. ಯಾರ ನೇತೃತ್ವದಲ್ಲಿ? ಬಿ ಕೆ ಹರಿಪ್ರಸಾದ್ ಅವರ ನೇತೃತ್ವದಲ್ಲಿ. ಇದೇ ಮಧು ಬಂಗಾರಪ್ಪನವರಿಗೆ ಮನೆ ಹೋಗಿ ಇನ್ವಿಟೇಷನ್ ಕೊಟ್ಟರು, ಇದೇ ತಿಮ್ಮೇಗೌಡರಿಗೆ ಇನ್ವಿಟೇಷನ್ ಕೊಟ್ಟರು. ಯಾಕೆ ಬಂದಿಲ್ಲ ಹಂಗಂದ್ರೆ, ಯಾಕೆ ನೀವು ಆ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂದರೆ, ಬಿ ಕೆ ಹರಿಪ್ರಸಾದ್ ಅವರು ಸ್ವಾಮೀಜಿಯವರು ಮಾಡಿದ ಸಮಾವೇಶ ರಾಜಕೀಯ ಸಮಾವೇಶ, ಮಧು ಬಂಗಾರಪ್ಪನವರು ಮಾಡಿದ ಸಮಾವೇಶ ಶರಣರ ಸಂತರ ಸಮಾವೇಶ ನಾ ಮೊನ್ನೆ ಮಾಡಿರೋದು. ಸೊ ಆ ಸಮಾವೇಶಕ್ಕೆ ಆ ಈ ಸರ್ಕಾರದ ನಾಲ್ಕು ಜನ ಮಂತ್ರಿಗಳು ಕೋಡಿ ಕೋಡಿ ಹಣವನ್ನು ಕೊಟ್ಟಿದ್ದಾರೆ, ಅದು ಗೊತ್ತಿದೆ. ಒಬ್ಬರು ಮಹಿಳಾ ಮಂತ್ರಿಗಳು ದುಡ್ಡು ಕೊಡಕ್ಕೆ ಹೋದಾಗ ಅದು ಬೇಡ ಅಂತ ಹೇಳಿ ವಾಪಸ್ ಕಳಿಸಿದ್ದಾರೆ. ಹಾಗಾಗಿ ನಾಲ್ಕು ಜನ ಮಂತ್ರಿಗಳು ದುಡ್ಡು ಕೊಟ್ಟರಲ್ಲ, ಯಾರು ಕೊಟ್ಟರು, ಯಾರ ಸಹಕಾರ ಇರುವರು ಕೊಟ್ಟರು ಗೊತ್ತಿದೆ ನಮಗೆ. ಉದ್ದೇಶ ಏನು? ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಗೆ ನಾವು ಯಾರ ಕಡೆ ದುಡ್ಡನ್ನು ಕಲೆಕ್ಷನ್ ಮಾಡಲಿಲ್ಲ. ಹಾಗಾಗಿ ಇದೆಲ್ಲ ಇದೆ. ಮುಂದಿನ ದಿನಗಳಲ್ಲಿ ಬಹಳ ಸ್ಪಷ್ಟ ಇದೆ. ಎಂ ಪಿ ಚುನಾವಣೆಯಲ್ಲಿ ಮೈಸೂರು ಸಾರಿ ಉಡುಪಿ, ಮಂಗಳೂರು, ಶಿವಮೊಗ್ಗ, ಕಾರವಾರ, ಕೊಪ್ಪಳ, ಕಲಬುರಗಿ ಆರು ಜಿಲ್ಲೆಯಲ್ಲಿ ಈಡಿಗ ಸಮುದಾಯ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ನಾವಿದ್ದಾವೆ. ಅದಕ್ಕೆ ಮಾಮಂಡಳಿಯ ಕೆಲಸ ಏನು? ಇದೇ ರೀತಿಯಲ್ಲಿ ಜಾಗೃತೆ ಮಾಡಿ ಸಮುದಾಯ ಕನ್ಯಾ ಯಾರು ಮಾಡ್ತಾರೆ ಅವರ ವಿರುದ್ಧ ಮಾಡ್ತೀವಿ. ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಹದಿನಾರು ಬೇಡಿಕೆಗಳನ್ನು ಈಡೇರಿಸ್ತೀವಂದ್ರೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಬಹಿರಂಗ ಪ್ರಚಾರ ನಾವು ಮಾಡ್ತೀವಿ. ಅದಕ್ಕೂ ನಮಗೆ ಹಿಂದೆ ಮುಂದೆ ಇಲ್ಲ. ನಮ್ಮ ಸಮಾಜ ಪರವಾಗಿ ಯಾರು ಕೆಲಸ ಮಾಡ್ತಾರೆ ಅವರ ಶಕ್ತಿ, ಅವರ ಕೈಗೆ ಬ ಶಕ್ತಿ ಬಲಪಡಿಸುವುದು ನಮ್ಮ ಜವಾಬ್ದಾರಿ.
ಸರ್, ಮೈಸೂರು ಬಾರ್ದು ಅವ್ರ ಮೂಲಕ ಯಾಕೆ ಪ್ರಸ್ತಾವನೆ ಸಲ್ಲಿಸಬಾರ್ದು ಅಂತ?
ಶಿವರಾಜ್ ಕುಮಾರ್ ಅವರು ಕೇಳುವ ಮಾತು ಒಳ್ಳೆ ಬಾಮಾಯ್ದನ ಮಾತು ಕೇಳುತ್ತಾರೆ. ಆಮೇಲೆ ಶಿವರಾಜ್ ಕುಮಾರ್ ಹೋದ ಕ್ಷಣ ಎಲ್ಲರೂ ಗೆಲ್ಲುತ್ತೀವಿ ಅಂತ ಭಾವನೆಯು ನಮಗಿಲ್ಲ. ಹಂಗಂದ್ರೆ ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಗೆಲ್ಲಬೇಕಿತ್ತಲ್ಲ, ಸೋತ್ರಲ್ಲ ಅಲ್ಲಿ. ಆದರೆ ಒಂದಂದ್ರೂ ನಿಜ, ಕನ್ನಡಿಗರು ಆರೂವರೆ ಕೋಟಿ ಕನ್ನಡಿಗರು ಶಿವರಾಜ್ ಕುಮಾರ್ ಅವರನ್ನೊಬ್ಬ ಈಡಿಗ ಅಂತ ಕನ್ಸರ್ನ್ ಮಾಡಲಿಲ್ಲ. ಇಡೀ ರಾಜ್ಯದ ಒಂದು ಆಸ್ತಿ, ರಾಜ್ಯದ ಒಂದು ಆಸ್ತಿ ಅವರು. ಹಾಗಾಗಿ ಒಂದು ಸಮಾಜಕ್ಕೆ ಸೀಮಿತವಾಗಿ ಕೆಲಸ ಮಾಡೋದು ಕೂಡ ಅಷ್ಟು ಸಮಂಜಸವಂತಕ್ಕಂಥದ್ದು ಕೂಡ. ಯಾಕಂದರೆ ಚಿತ್ರನಟರು ಯಾವತ್ತೂ ಕೂಡ ಆ ರೀತಿ ಬಂದವರಲ್ಲ. ಇಲ್ಲಿ ನನಗೆ ಟಿಕೆಟ್ ಬೇಡ, ನನ್ನ ಹೆಂಡತಿಗೆ ಕೊಡಿ ಅಂತ ಅಂದರೆ ಸಚಿನ್ ತೆಂಡೂಲ್ಕರ್ ಹೇಳಿದಾಗೆ ಅದು, ನಾನು ಸಿಕ್ಸ್ ಹೊಡೋದಿಲ್ಲ ನನ್ನ ಕೈ ಹೊಡೆದಂಗೆ ಅಂತ ಹೇಳಿದಾಗೆ ಅದು.
ಅಂದ್ರೆ ರಾಜಕಾರಣಕ್ಕೆ ಬರಲ್ಲ ಅಂತೇಳಿ ಪರೋಕ್ಷ ರಾಜಕಾರಣ ಮಾಡ್ತಾ ಇದ್ದಾರ ಅಂತ.
ನೂರಕ್ಕೆ ನೂರು, ನೂರಕ್ಕೆ ನೂರು. ಯಾಕೆಂದರೆ ರಾಜಕಾರಣದ ಕುಟುಂಬದಿಂದ ಬೇಡಲ್ವ ಹಾಗೆ ಅಂದರೆ. ನಾನು ಓಪನ್ ಹೇಳ್ತಾ ಇದ್ದೀನಲ್ಲ, ಇಲ್ಲಿ ಸಮುದಾಯದ ಪ್ರೀತಿ ಇದ್ದೆ ಅಂದರೆ, ಸಮುದಾಯದ ಮೇಲೆ ಅಷ್ಟೊಂದು ಕಾಳಜಿ ಇದ್ದೆ ಅಂದರೆ, ಎಷ್ಟು ಸಮುದಾಯದ ಕುಟುಂಬಗಳಿಗೆ ಸಹಕಾರವನ್ನು ಮಾಡಿದಿರಿ, ಎಷ್ಟು ಮಕ್ಕಳಿಗೆ, ಸಮುದಾಯದ ಕುಲ ಬಾಂಧವರಿಗೆ ಮಕ್ಕಳಿಗೆ ಎಜುಕೇಶನ್ ಕೊಡಿಸಿದಿರಿ, ಇದೆಲ್ಲ ಎಲ್ಲೂ ಇಲ್ವಲ್ಲ. ಹಾಗಾಗಿ ಸಮುದಾಯಕ್ಕೆ ಈ ಮಾಡುವ ನಾಟಕಗಳು ಎಲ್ಲವನ್ನೇ ಗೊತ್ತಾಗಿದೆ. ಈ ನಾಟಕಗಳನ್ನೇ ಸಹಿಸುವುದಕ್ಕೆ ಈಡಿಗ ಸಮುದಾಯ ಯಾವತ್ತೂ ಕೂಡ ಸಹಿಸುವುದಿಲ್ಲ. ಬಂಗಾರಪ್ಪನವರಿಗೆ ನಮ್ಮ ಸಮುದಾಯ ಕೊಟ್ಟ ಗೌರವ ಅವರಿಗೆ ಸಮುದಾಯವು ಕೂಡ ಅವರು ತೆಗೆದುಕೊಂಡು ಹೋಗಿದ್ರು. ಇವತ್ತು ಹರಿಪ್ರಸಾದ್ ಅವರ ರಾಜಕೀಯ ಭವಿಷ್ಯ ಬಗ್ಗೆ ಯಾಕೆ ಮಾತಾಡುವುದಿಲ್ಲ? ಜನಾರ್ದನ ಪೂಜಾರಿ ಅವರನ್ನ ರಾಜಕೀಯವಾಗಿ ಮುಗಿಸಿದರಲ್ಲಿ ಯಾಕೆ ಮಾತನಾಡುವುದಿಲ್ಲ? ಮಾಲಿಕೆಯ ಗುತ್ತೇದಾರನ ಕಾಂಗ್ರೆಸ್ ಹೊರಗಡೆ ಹಾಕಿದಾರಲ್ಲ, ಯಾಕೆ ಮಾತನಾಡುವುದಿಲ್ಲ? ಎಚ್ ಆರ್ ಶ್ರೀನಾಥ್ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಅವರ ಬಗ್ಗೆ ಯಾಕೆ ಮಾತನಾಡುವುದಿಲ್ಲ? ಬರೀ ಒಬ್ಬರು ಮಧು ಬಂಗಾರಪ್ಪನವರು, ಗೀತಾ ಶಿವರಾಜ್ ಕುಮಾರ್ ಅವರ ಈ ಸಮುದಾಯದಲ್ಲಿ ಇರೋದು ನೋ, ಇದು ಒಪ್ಪೋದಿಲ್ಲ. ಹಾಗಾಗಿ ನಮ್ಮ ಹೋರಾಟ ನಿರಂತರವಾದ ಹೋರಾಟ. ಸರ್ಕಾರ ಗಮನ ಸೆಳೀಬೇಕು, ಸಮುದಾಯದಲ್ಲಿಯೂ ಕೂಡ ಆಂತರಿಕ ಶುದ್ಧೀಕರಣ ಆಗಬೇಕು. ಈ ಸ್ವಾರ್ಥಿಗಳನ್ನೇ ದೂರ ಇಟ್ಟು ಅವರನ್ನ ಮನೆಯಲ್ಲಿ ಕೂಡಿಸದೆ ನಮ್ಮ ಗುರಿ ಅಂತಕ್ಕಂಥದ್ದು ಕೂಡ ಬಹಳ ಸ್ಪಷ್ಟ ಇದೆ ನಮ್ಮದು.
ಸರ್, ಸಮುದಾಯ
ಒಗ್ಗಟ್ಟಿಲ್ಲ ಅಂದ್ಮೇಲೆ ನಿಮ್ಮ ಈ ಎಲ್ಲಾ ಬೇಡಿಕೆಗಳು ಈಡೇರುತ್ತೆ ಅಂತ ಅನ್ಸುತ್ತಾ ನಿಮ್ಗೆ?
ಅಲ್ಲ, ನಮ್ಮಲ್ಲಿ ನೋಡಿ ಮೊನ್ನೆ ಕೂಡ ನಾವೆಲ್ಲರೂ ಹೋಗಲಿಲ್ಲ. ಬೆಂಗಳೂರಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಹೋಗಲಿಲ್ಲ, ಕುಮಾರ್ ಬಂಗಾರಪ್ಪ ಹೋಗಲಿಲ್ಲ, ಉಮಾನಾಥ ಕೋಟ್ಯಾನ್ ಹೋಗಲಿಲ್ಲ, ಮಾಜಿ ಶಾಸಕರಾದ ನಮ್ಮ ಸುನಿಲ್ ನಾಯಕ್ ಅವರು ಹೋಗಲಿಲ್ಲ, ಹರಿಪ್ರಸಾದ್ ಹೋಗಲಿಲ್ಲ, ನಾನು ಹೋಗಲಿಲ್ಲ, ಬ್ರಹ್ಮಾನಂದ ಸ್ವಾಮೀಜಿ ಹೋಗಲಿಲ್ಲ, ಸತ್ಯಾನಂದ ತೀರ್ಥರು ಹೋಗಲಿಲ್ಲ. ಆದ್ರಿಂದ ನಮ್ಮ ಆ ಒಂದು ಬಿರುಕೇನಿದೆಯಲ್ಲ ಅದನ್ನು ಸೇರ್ಸೋಕ್ಕೂ ಕೂಡ ಹೋರಾಟಗಳು ಸಾಧ್ಯ ಆಗಬಹುದು ಅಂತಕ್ಕಂಥದ್ದು ನಮ್ಮ ಮನಸ್ಸಲ್ಲಿದೆ.
ಅಂದ್ರೆ ನಿಮ್ಗೆಲ್ಲ ಯಾರಿಗೂ ಇದು ಆಹ್ವಾನ ಇರ್ಲಿಲ್ವಾ ಅಂತ ಸರ್?
ಯಾರಿಗೆ
ಸ್ವಾಮೀಜಿಗಳಿಗೆ ಆಹ್ವಾನ ಇರ್ಲಿಲ್ವಾ, ಇಲ್ಲ ತಿರಸ್ಕಾರ ಮಾಡಿದ್ರ ಅಂತ?
ಅಲ್ಲ, ನನಗೆಂದರೂ ಅಲ್ಲ, ಅದೇ ಸಾಕಷ್ಟು ಜನ ತಿರಸ್ಕಾರ ಮಾಡಿದರೆ. ಕೆಲವೊಬ್ಬರಿಗೆ ಹರಿಪ್ರಸಾದ್ ಅವರು ನಮ್ಮಂದವ್ರಿಗೆ ಆವಾಹನ ಇಲ್ಲ ಆದ್ರಿಂದ ಹರಿಪ್ರಸಾದ್ ಅವರು ಹೋಗಲಿಲ್ಲ. ಹಾಗಾಗಿ ನಾನು ಹೇಳಿದ್ದೀನಲ್ಲ, ನಮ್ಮ ಸಮುದಾಯದ ಸ್ವಾರ್ಥ ಉದ್ಯಮಿಗಳು, ನಮ್ಮ ಸಮುದಾಯದ ಸ್ವಾರ್ಥ ರಾಜಕಾರಣಿಗಳು, ಬರೀ ಮುಖ್ಯಮಂತ್ರಿಗಳು ಪಕ್ಷಗಳು ಅಲ್ಲ, ನಮ್ಮ ಸಮುದಾಯದವ್ರದ್ದು ಕೂಡ ಏನಿದೆ ಬಹಳ ಅವರ ವಿರುದ್ಧವೂ ಕೂಡ ಇದೆ, ಇದು ಅವರ ವಿರುದ್ಧವೂ ಕೂಡ ಇದೆ. ಯಾಕಂದರೆ ಸಮುದಾಯವನ್ನೇ ಮಾರಾಟ ಮಾಡಿರೋದು ಅವರು ಕೂಡ ಅವರು ಕೂಡ ಒಂದು ಪಾತ್ರ ಇದೆ. ವೈನ್ ಶಾಪುಗಳು, ಬಾರುಗಳು ನಡೀಬೇಕು. ಬಾರುಗಳಿಗೆಂದರೆ ಹೋರಾಟ ಮಾಡಿದಾಗ ಬಾರುಗಳಿಗೆ ನೋಟಿಸ್ ಕೊಡ್ತಾರಂತ ಭಯ ಇವರಿಗೆ. ಅದಕ್ಕೋಸ್ಕರ ಇವತ್ತು ಹೋರಾಟಕ್ಕೆ ಬೆಂಬಲನ್ನು ಕೊಡಲ್ಲ ಇವರು. ಆದರೆ ಇವತ್ತಿಲ್ಲಿ ಕೂತಿರ್ತಕ್ಕಂಥವ್ರು ಕೂಡ ಯಾರು ಶ್ರೀಮಂತರಲ್ಲ, ನಾವು ಬಡವರಿದ್ದಾರೆ ಎಲ್ಲರೂ ಕೂಡ. ಒಂದು ಮನೆಯಲ್ಲಿ ಶೌಚಾಲಯ ಕೂಡ ಇಲ್ಲದವರ ಇಲ್ಲಿ ಒಂದು ಕೂತಿದ್ದಾರೆ, ಮೊಗ ನೋಡಿದ್ರೆ ಗೊತ್ತಾಗುತ್ತಲ್ಲ ಪಾಪ ಎಷ್ಟು ಬಡವರಿದೆ ಅಂತ. ಶ್ರೀಮಂತರು ಬರೋದಿಲ್ಲ ಇದಕ್ಕೆ, ಯಾಕಂದ್ರೆ ಅವರು ಹೊಟ್ಟೆ ತುಂಬಿದ್ದಾನೆ. ಆದ್ರಿಂದ ಇದೊಂದು ನಿರಂತರವಾದ ಹೋರಾಟ, ಆಂತರಿಕ ಮತ್ತು ಬಹಿರಂಗವಾದ ವಿರುದ್ಧ ಹೋರಾಟ, ಒಂದು ಸಂಪೂರ್ಣ ಶುದ್ಧೀಕರಣ ಆಗಬೇಕು, ಕ್ರಿಸ್ಟಲ್ ಕ್ಲಿಯರ್ ಆಗಬೇಕು ಈ ಸಮಾಜದಲ್ಲಿ. ಈಡಿಗ ಸಂಘ ಅಂತ ಒಂದು ಸಂಘ, ಬರೀ ಹನ್ನೆರಡು ಸಾವಿರ ಸದಸ್ಯತ್ವವನ್ನು ಹೊಂದಿರತಕ್ಕಂಥ ಸಂಘ, ಅದು ಕೂಡ ಈ ಸಮುದಾಯಕ್ಕೆ ಉಳಿವಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ಸಂಘಟನೆಯಲ್ಲ. ಅದೊಂದು ಪ್ರದೇಶ ಆದಾಯ ಸಂಘವನ್ನು ಬಿಟ್ಟು ಸಮುದಾಯದ ಏಳಿಕೆ ಬಯಸೋರಲ್ಲ.
ಶಿವಮೊಗ್ಗ ಎಂ ಪಿ ಟಿಕೆಟ್ನ ಗೀತಾ ಶಿವರಾಜ್ ಕುಮಾರ್ ಅವ್ರು ಕೊಡ್ಸೋದಕ್ಕೆ ಮಧು ಬಂಗಾರಪ್ಪನವ್ರು ಈ ತರ ಎಲ್ಲ ಮಾಡ್ತಾ ಇದಾರ.
ನೂರಕ್ಕೆ ನೂರು. ಅವತ್ತು ಶಿವರಾಜ್ ಕುಮಾರ್ ಅವರು ಕೂಡ ಮುಖ್ಯಮಂತ್ರಿ ಶಿವರಾ ಉಪಮುಖ್ಯಮಂತ್ರಿ ಹೇಳ್ತಾರಲ್ಲ, ನಾನು ಟಿಕೆಟ್ ಕೊಡ್ತೇನೆ ಶಿವರಾಜ್ ಕುಮಾರ್ ಅಂದ್ರೆ, ಶಿವರಾಜ್ ಕುಮಾರ ಹೆಂಡತಿಗೆ ಗೀತಾವರಿಗೆ ಟಿಕೆಟ್ ಕೊಡಿಸೋಕ್ಕೋಸ್ಕರ ಮಾಡಿದ ಸಮಾವೇಶ ಅಂತಕ್ಕಂಥ ನಾವು ಕಂಡು ಬಂದಿತ್ತು. ಅಲ್ಲಿ ಅಲ್ಲಿ ಸಮುದಾಯದ ಕುರಿತು ಏನೂ ಇಲ್ಲ, ಸಮುದಾಯದ ಬೇಡಿಕೆಗಳ ಬಗ್ಗೆ ಮಾತಾಡಲಿಲ್ಲ, ಸಮುದಾಯದ ಐಕ್ಯದ ಬಗ್ಗೆ ಇಲ್ಲ.
ಸರ್, ಈಗ ಶಿವರಾಜ್ ಕುಮಾರ್ ಅವರು.
ಹೌದಾ? ಈ ದಿನ ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಮೈಸೂರು ಜಿಲ್ಲಾ ಕಮಿಟಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಉಪವಾಸ ಸತ್ಯಾಗ್ರಹ ಈಗಾಗಲೇ ಬೆಳಿಗ್ಗೆ ಪ್ರಾರಂಭವಾಗಿದೆ. ಈ ದಿನ ಈಡಿಗ ರಾಷ್ಟ್ರೀಯ ಮಹಾಮಂಡಳಿಯ ತಾಲೂಕು ಜಿಲ್ಲಾ ಪದಾಧಿಕಾರಿಗಳ ಒಂದು ದಿನದ ಉಪವಾಸ ಸತ್ಯಾಗ್ರಹ ಇದು ರಾಜ್ಯದ ಮೂವತ್ತು ಜಿಲ್ಲೆಯಲ್ಲಿಯೂ ಕೂಡ ಇವತ್ತಿಂದ ಪ್ರಾರಂಭವಾಗ್ತದೆ. ಈ ಉಪವಾಸ ಸತ್ಯಾಗ್ರಹದಲ್ಲಿ ಬೇಡಿಕೆಗಳಿರೋದೇನಪ್ಪ ಅಂತಂದರೆ ಹದಿನಾರು ಬೇಡಿಕೆಗಳಿದೆ. ಮೊದಲನೇದು, ಬಿ ಜೆ ಪಿ ಸರ್ಕಾರಿ ಘೋಷಣೆ, ಹಿಂದಿನ ಸರ್ಕಾರಿ ಘೋಷಣೆ ಮಾಡಿದ ಬ್ರಹ್ಮಶ್ರೀ ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಐನೂರು ಕೋಟಿ ರೂಪಾಯಿಯನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಹಾಗೆ ನಮ್ಮ ಕುಲಕಸಬು ನಿಲ್ಲಿಸಿ ಈಗಾಗಲೇ ಹದಿನೆಂಟು ವರ್ಷ ಕಾಲವಾಗಿದೆ. ಆ ಸಮಯ ನಿಲ್ಲಿಸುವ ಸಮಯದಲ್ಲಿಯೂ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಆವಾಗ ಅಬಕಾರಿ ಸಚಿವರನ್ನು ಆಗಿದ್ರು. ಈಗ ಅವರೇ ಮುಖ್ಯಮಂತ್ರಿಗಳಾಗಿದ್ದಾರೆ. ನಮ್ಮ ಕುಲಕಸಬು ಬಂದ್ ಮಾಡಿದ ಮೇಲೆ ಯಾವುದೂ ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಲಿಲ್ಲ. ಹಾಗಾಗಿ ಆ ಪರ್ಯಾಯ ವ್ಯವಸ್ಥೆಯನ್ನು ನಮಗೆ ಮಾಡಲೇಬೇಕು. ಹಾಗೆ ಬೆಂಗಳೂರು ಕರ್ನಾಟಕದ ರಾಜಧಾನಿಯಲ್ಲಿ ಸಾಕಷ್ಟು ನಾಯಕರುಗಳ, ವೀರ ಇತಿಹಾಸ ಪುರುಷರುಗಳ ಪುತ್ಥಳಿಯನ್ನು ಮಾಡಿದ್ದಾರೆ, ಸ್ವಾಗತಾರ್ಹ. ಆದರೆ ಸಮಾನತವಾದಿ, ಇಡೀ ಜಗತ್ತಕ್ಕೆ ಸಮಾನತೆಯನ್ನೇ ಸಂದೇಶವನ್ನೇ ಸಾರಿರುವ ನಾರಾಯಣ ಗುರುಗಳ ಪುತ್ಥಳಿಯನ್ನೇ ಬೆಂಗಳೂರಲ್ಲಿ ಸ್ಥಾಪನೆ ಮಾಡಬೇಕು. ಹೀಗೆ ಘೋಷಣೆ ಮಾಡಿದ ಬ್ರಹ್ಮಶ್ರೀ ನಾರಾಯಣ ಗುರು ಅಭಿವೃದ್ಧಿ ನಿಗಮಕ್ಕೆ ಐನೂರು ಕೋಟಿ ರೂಪಾಯಿಯನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಹಾಗೆ ನಮ್ಮ ಕುಲಕಸಬು ನಿಲ್ಲಿಸಿ ಈಗಾಗಲೇ ಹದಿನೆಂಟು ವರ್ಷ ಕಾಲವಾಗಿದೆ. ಆ ಸಮಯ ನಿಲ್ಲಿಸುವ ಸಮಯದಲ್ಲಿಯೂ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಆವಾಗ ಅಬಕಾರಿ ಸಚಿವರನ್ನು ಆಗಿದ್ರು. ಈಗ ಅವರೇ ಮುಖ್ಯಮಂತ್ರಿಗಳಾಗಿದ್ದಾರೆ. ನಮ್ಮ ಕುಲಕಸಬು ಬಂದ್ ಮಾಡಿದ ಮೇಲೆ ಯಾವುದೂ ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಲಿಲ್ಲ. ಹಾಗಾಗಿ ಆ ಪರ್ಯಾಯ ವ್ಯವಸ್ಥೆಯನ್ನು ನಮಗೆ ಮಾಡಲೇಬೇಕು. ಹಾಗೆ ಬೆಂಗಳೂರು ಕರ್ನಾಟಕದ ರಾಜಧಾನಿಯಲ್ಲಿ ಸಾಕಷ್ಟು ನಾಯಕರುಗಳ, ವೀರ ಇತಿಹಾಸ ಪುರುಷರುಗಳ ಪುತ್ಥಳಿಯನ್ನು ಮಾಡಿದ್ದಾರೆ, ಸ್ವಾಗತಾರ್ಹ. ಆದರೆ ಸಮಾನತವಾದಿ, ಇಡೀ ಜಗತ್ತಕ್ಕೆ ಸಮಾನತೆಯನ್ನೇ ಸಂದೇಶವನ್ನೇ ಸಾರಿರುವ ನಾರಾಯಣ ಗುರುಗಳ ಪುತ್ಥಳಿಯನ್ನೇ ಬೆಂಗಳೂರಲ್ಲಿ ಸ್ಥಾಪನೆ ಮಾಡಬೇಕು. ಹೀಗೆ ಹದಿನಾರು ಬೇಡಿಕೆಗಳಿದ್ದಾವೆ. ಆದರೆ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈಡಿಗ ಸಮುದಾಯವನ್ನೇ ಸಂಪೂರ್ಣವಾಗಿ ಕಡೆಗಣಿಸ್ತಾ ಇರ್ತಕ್ಕಂಥದ್ದು ಇವತ್ತು ಕಂಡು ಬರ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳ ಬಜೆಟ್, ಮೊದಲನೇ ಬಜೆಟಲ್ಲಿ ಏಳು ನಿಗಮಕ್ಕೆ ಹಣೆಯನ್ನು ಘೋಷಣೆ ಮಾಡಿದರು. ಆದರೆ ನಾರಾಯಣಗುರು ನಿಗಮಕ್ಕನ್ನೇ ಮಾಡಲಿಲ್ಲ. ಆದ್ದರಿಂದ ಮೊನ್ನೆಯೂ ಕೂಡ ಮೊನ್ನೆಯೂ ಕೂಡ ಈಡಿಗ ಸಂಘದೊಂದು ಸಂಘಟನೆ ಹೆಸರಿನಲ್ಲಿ ಬೆಂಗಳೂರಲ್ಲಿ ಒಂದು ಸಮಾವೇಶವನ್ನ ಮಾಡಿದರು. ಅದರಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಭಾಗವಹಿಸಿದ್ದರು. ಆದರೆ ಅವತ್ತೂ ಕೂಡ ಈಡಿಗ ಸಮುದಾಯಕ್ಕೆ ಏನ್ ಮಾಡಲಿಲ್ಲ, ನಿಗಮಕ್ಕೆ ಹಣೆಯನ್ನು ಘೋಷಣೆ ಮಾಡಲಿಲ್ಲ. ಮುಸ್ಲಿಂ ಸಮಾಜಕ್ಕೆ ಹತ್ತು ಸಾವಿರವನ್ನು ಘೋಷಣೆ ಮಾಡಿದರೆ ಸ್ವಾಗತಾರ್ಹ. ಮುಸ್ಲಿಂ ಸಮೂ ಸಮಾಜದಲ್ಲಿಯೂ ಕೂಡ ಶೋಷಿತ ಅಲ್ಪಸಂಖ್ಯಾತರು ಇದ್ದಾರೆ. ಇನ್ನು ಇಪ್ಪತ್ತು ಸಾವಿರ ಕೊಡಲಿ, ನಮ್ಗೆ ಸಂತೋಷ. ಆದರೆ ಈಡಿಗ ಸಮಾಜಕ್ಕಷ್ಟೇ ನೀವು ಘೋಷಣೆಯನ್ನೇ ಮಾಡುತ್ತಾ ಇಲ್ಲ. ಇದು ನಾರಾಯಣ ಗುರು ಗುರುಗಳಿಗೆ ಮಾಡತಕ್ಕಂಥ ಅಪಮಾನ. ಮತ್ತು ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳು ಭಾಷಣ ಮಾಡಿದಾಗ ಹೇಳಿದರು, ಐದು ಕೋಟಿ ರೂಪಾಯಿಯನ್ನೇ ಕೋಡಿ ಚೆನ್ನಯ್ಯ ದೇವಸ್ಥಾನಕ್ಕೆ ನೀಡಿದೆಯಂತ. ಅದಪ್ಪಟ್ಟ ಸುಳ್ಳು. ಐದು ಕೋಡಿಯಲ್ಲ, ಒಂದು ರೂಪಾಯಿನೇ ಕೊಡಲಿಲ್ಲ ಕೋಡಿ ಚೆನ್ನಯ್ಯ ದೇವಸ್ಥಾನಕ್ಕೆ. ನಾರಾಯಣಗುರು ಅಧ್ಯಯನ ಪೀಠಕ್ಕೂ ಕೂಡ ಕೊಡಲಿಲ್ಲ. ಐವತ್ತು ಲಕ್ಷ ರೂಪಾಯಿ ಬಿ ಕೆ ಹರಿಪ್ರಸಾದ್ ಅವರ ಎಂ ಪಿ ಫಂಡಲ್ಲಿ ಕೊಟ್ಟಿರತಕ್ಕಂಥದ್ದು. ರಾಜ್ಯ ಸರ್ಕಾರ ಸರ್ಕಾರದ ಭಾಗವಾಗಿದ್ದವರು ಈಡಿಗ ಸಮುದಾಯ ಒಡೆಯೋದಕ್ಕೆ, ಹಿಂಭಾಗ ಮಾಡೋದಕ್ಕೆ ಬಿ ಕೆ ಹರಿಪ್ರಸಾದ್ ಅವರ ರಾಜಕೀಯ ಅಸ್ತಿತ್ವವನ್ನೇ ಇಲ್ಲದಂಗೆ ಮಾಡೋದಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಮಾಡತಕ್ಕಂಥ ಹುನ್ನಾರ ಕೂಡ ಕಾಣುತ್ತಾ ಇದೆ. ಮಧು ಬಂಗಾರಪ್ಪನವರಂಥ ಒಬ್ಬ ಸ್ವಾರ್ಥ ರಾಜಕಾರಣಿಯನ್ನ ಮುಂದೆ ಇಟ್ಟುಬಿಟ್ಟು, ಹಾಗಾಗಿ ಇದೆಲ್ಲ ಸಮಾಜಕ್ಕೆ ಗೊತ್ತಾಗಿದೆ. ಈ ವಿಷಯಗಳೆಲ್ಲವನ್ನೆಯೂ ಕೂಡ ರಾಜ್ಯದ ಈಡಿಗ ಸಮುದಾಯ ಇರುವ ಎಲ್ಲ ಜಿಲ್ಲಾ ಕಚೇರಿಗಳ ಮುಂದೆ ಒಂದು ದಿನದ ಉಪವಾಸ ಸತ್ಯಾಗ್ರಹ ಕೂತು ಸಮುದಾಯ ಜಾಗೃತಿಯಾಗಬೇಕು ಮತ್ತು ಸರ್ಕಾರ ಗಮನವೂ ಕೂಡ ಸೆಳೀಬೇಕು. ಹಾಗಾಗಿ ರಾಜ್ಯ ಸರ್ಕಾರ ಇದು ಗಮನ ಹರಿಸಲೇಬೇಕಾಗತ್ತೆ. ಆ ಗಮನ ಸೆಳೆಯುವವರೆಗೂ ಕೂಡ ಹೋರಾಟ ಮುಂದುವರಿಸ್ತೇವೆ. ನಮ್ಮ ನಾಯಕರು, ಈ ಸಮುದಾಯದ ನಾಯಕರೆಂದು ಹೇಳಿ ನಾವಿವತ್ತು ಒಪ್ಪಿಕೊಂಡಿರ್ತಕ್ಕಂಥದ್ದು ಅದು ಬಿ ಕೆ ಹರಿಪ್ರಸಾದ್ ಅವರ ನಾಯಕತ್ವವನ್ನು ಬಿಟ್ಟು ಮಧು ಬಂಗಾರಪ್ಪನವರ ನಾಯಕತ್ವ ಈ ಸಮುದಾಯ ಯಾವ ಕಾರಣಕ್ಕೂ ಒಪ್ಪೋದಿಲ್ಲ ಅಂತಕ್ಕಂಥದ್ದು ಕೂಡ. ಯಾಕೆಂದ್ರೆ ಸ್ವಾರ್ಥದ ಎಣ್ಣೆ ಮೇಕೂಡಿಸಿಕೊಂಡಿರ್ತಕ್ಕಂಥ ವ್ಯಕ್ತಿತ್ವ ಶ್ರೀ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು. ಹಾಗಾಗಿ ರಾಜ್ಯಾದ್ಯಂತರ ನಮ್ಮ ಸಮುದಾಯದ ಬೇಡಿಕೆಗಳ ಈಡೇರಿಕೆಗಾಗಿ, ಸಮುದಾಯದ ಜಾಗೃತಿಗೊಳಿಸೋಕ್ಕೋಸ್ಕರ ಇದೇ ರೀತಿಯಲ್ಲ ಚಳುವಳಿಗಳು, ಹೋರಾಟಗಳು ನಾವು ಮಾಡುತ್ತೇವೆ. ಮೈಸೂರು ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ.
ಸರ್, ಯಾಕೆ ಮರುಬಪ್ಪ ಮಧು ಬಂಗಾರಪ್ಪರನ್ನ ಸ್ವಾರ್ಥ ಅಂತ ಹೇಳ್ತಿದ್ರು? ಏನೇನು ವಿಚಾರಗಳಿವೆ ಅವ್ರ ಸ್ವಾರ್ಥದ ವಿಚಾರ?
ಈ ಸಮು ಈಗ ಈ ಸಮುದಾಯಕ್ಕೆ ನೀವು ನಾಯಕತ್ವ ನೀಡಿಕೊಂಡು ಹೋಗುವಾಗ ಯಾಕೆ ಮೊನ್ನೆ ಅವರ ನೇತೃತ್ವದಲ್ಲಿ ಮಾಡಿದ ಸಮಾವೇಶದಲ್ಲೆಲ್ಲ ಸ್ವಾಮೀಜಿಗಳನ್ನ ಯಾಕೆ ಕರೆದಿಲ್ಲ? ಅದು ಸ್ಪಷ್ಟನೆ ಕೊಡಬೇಕು. ಯಾಕೆ ಬಿ ಕೆ ಹರಿಪ್ರಸಾದ್ ಅನ್ನವರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ? ಅವರ ಮಧು ಬಂಗಾರಪ್ಪನವರು ಈ ಸಮುದಾಯಕ್ಕೆ ಮಾಡಿರತಕ್ಕಂಥ ಕೊಡುಗೆ ಏನು ಅಂತದ್ದು ಕೂಡ ವ್ಯಕ್ತಪಡಿಸಬೇಕಲ್ಲ. ಚುನಾವಣೆ ಸಮಯದಲ್ಲಿ ಒಂದು ಮಾಡೋದು ಸಮುದಾಯ ಸೇರಿಸೋದಲ್ಲ, ಸಮುದಾಯದ ಕೊಡುಗೆ. ಐತಿಹಾಸಿಕ ಪಾದಯಾತ್ರೆ ಏಳ್ನೂರು ಕಿಲೋಮೀಟರ್ನೇ ಪಾದಯಾತ್ರೆ ಮಾಡಿ ಬಂದಾಗ ಅವರ ಸೊರಬ ಕ್ಷೇತ್ರದಲ್ಲಿ ಬಂದಿದ್ದರಲ್ಲ, ನಾರಾಯಣ ಗುರುಗಳು ಕೊಂದು ಹಾರೋ ಕೂಡ ಹಾಕಲಿಲ್ಲ. ಅರ್ಥ ಆಯ್ತಲ್ವಾ? ಮತ್ತು ಈ ಸರ್ಕಾರ ಇದ್ದಾಗ ಸಮಾವೇಶ ಮಾಡೋದು ಅಗತ್ಯ ಏನಿದೆ? ಸರ್ಕಾರ ಕಡೆ you are the cabinet minister, ನೀವು ಸರ್ಕಾರದ ಮುಂದೆ ಹೋಗಿ ಮನವಿ ಕೊಟ್ಟದ್ದು ಘೋಷಣೆ ಮಾಡಿಸಬೇಕು ಬಿಟ್ಟು ವಿನಃ ಇಲ್ಲಿ ಸಮಾವೇಶ ಮಾಡಿ ಸಮುದಾಯದವ್ರನ್ನ ಕರ್ಕೊಂಡು ಮಾರಾಟ ಮಾಡೋದ ಕೆಲಸ ಎಲ್ಲ ಮಾಡಬೇಕಾಗಿರುತ್ತೆ.
Nandini, Bharat news T V, Mysuru.